ಅಧ್ಯಕ್ಷರೇ,
ಅದ ಉದ್ದೇಶ. ಅದನ್ನ ದಾರಿ ತಪ್ಪಿಸಿ ಅವ್ರ ಸ್ಟ್ಯಾಂಡರ್ಡ್ಗಳ ಬಗ್ಗೆ ಮಾತಾಡಬಾರ್ದು.
the first parliament of India, the first parliament of the world, ಅನುಭವ ಮಂಟಪವನ್ನ ಇವತ್ತು ಬೆಳಗಾವಿಯ ಸುವರ್ಣಸೌಧದಲ್ಲಿ ಇವತ್ತು ಅದನ್ನು ಹಾಕೋದ್ರ ಮುಖಾಂತರ ಇವತ್ತು ಈ ನಾಡಿಗೆ, ಈ ದೇಶಕ್ಕೆ ಒಂದು ಭವ್ಯವಾದ ಸಂದೇಶವನ್ನ ಇವತ್ತು ತಮ್ಮ ಮುಖಾಂತರ ತಮಗೆ ಮತ್ತು ಸರ್ಕಾರಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮಾನ್ಯ ಅಧ್ಯಕ್ಷರೇ, ಅನುಭವ ಮಂಟಪ ಅನ್ನೋದು ಒಂದು ಈ ದೇಶಕ್ಕೆ ಒಂದು ಮಾದರಿಯಾದ the first parliament ಅಂತ ಏನು ನಾವು ಒಪ್ಕೊಳ್ತಿದ್ದೀವಿ. ಇವತ್ತು ಅಣ್ಣ ಬಸವಣ್ಣನವರ ಏನು ಜಗಜ್ಯೋತಿ ಅಣ್ಣ ಬಸವಣ್ಣನವರು ಇವತ್ತು ಅದನ್ನು ರಚನೆ ಮಾಡೋದ್ರ ಮುಖಾಂತರ ಈ ನಾಡಿಗೆ, ಈ ದೇಶಕ್ಕೆ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಸಾಮಾಜಿಕ ನ್ಯಾಯದಿಂದ ಈ ದೇಶವನ್ನ, ದೇಶದಲ್ಲಿರುವಂತಹ ಅನೇಕ ತೊಂದರೆಗಳನ್ನ ನಿವಾರಣೆ ಮಾಡಬೇಕು ಅಂತ ಹೇಳಿ ಈ ಒಂದು ಅನುಭವ ಮಂಟಪವನ್ನ ಅದರ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಪೂಜ್ಯರಾದಂತಹ ಅಲ್ಲಂ ಪ್ರಭುಗಳನ್ನ ಇವತ್ತು ಅಲ್ಲಿ ಅಧ್ಯಕ್ಷರನ್ನಾಗಿ ನೇಮಿಸಿದರು. ಮಾನ್ಯ ಅಧ್ಯಕ್ಷರು, ಈಗಾಗಲೇ ಅನೇಕ ಹಿರಿಯರು, ಹಿರಿಯ ನಾಯಕರು ಮಾತಾಡಿದ್ದಾರೆ. ಇವತ್ತು ನನ್ನ ವಿಚಾರವಾಗಿ ಇವತ್ತು ಅಣ್ಣ ಬಸವಣ್ಣನವರು ಜನಿಸಿದ್ದು ಬಿಜಾಪುರ ಜಿಲ್ಲೆ ಇಂಗಳೇಶ್ವರ ಗ್ರಾಮದಲ್ಲಿ. ಅವರ ವಿದ್ಯಾಭೂಮಿ ಬಸವ ಕಲ್ಯಾಣ, ಅವರ ವಿದ್ಯಾಭೂಮಿ ಮತ್ತು ತಪೋಭೂಮಿ ಅಂತ ಹೇಳ್ತೀವಿ ನಾವು, ಐಕ್ಯ ಭೂಮಿ ಕೂಡಲ ಸಂಗಮ. ನಾನು ಕೂಡಲ ಸಂಗಮದ ಒಂದು ಹುನಗುಂದ ಮತಕ್ಷೇತ್ರದಿಂದ ನಾನು ಶಾಸಕನಾಗಿದ್ರಿಂದ ಇವತ್ತು ನನ್ನ ಕ್ಷೇತ್ರದಲ್ಲಿ ಕೂಡ ಅನೇಕ ಅಭಿವೃದ್ಧಿ ಪರ ಕೆಲಸಗಳು ಏನು ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಹಾಗೂ ಐಕ್ಯ ಭೂಮಿಯಲ್ಲಿ ಕೂಡ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಮ್ಮ ಹಿಂದಿನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಇವತ್ತು ಅಕ್ಷರಧಾಮದ ಮಾದರಿಯಾಗಿ ಇವತ್ತು ಶರಣಗ್ರಾಮ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ. ಇವತ್ತು ಈ ಸರ್ಕಾರದಲ್ಲಿ ಕೂಡ ಇವತ್ತು ಏನು ಒಟ್ಟಾರೆ ಅದು ಸುಮಾರು ನಾನೂರ ಐವತ್ತು ಕೋಟಿ ಯೋಜನೆ ಈಗಾಗಲೇ ಅದು ಸಿದ್ಧ ಆಗಿದೆ. ಈಗಾಗಲೇ ಸರ್ಕಾರ ಪ್ರಾಯೋಗಿಕವಾಗಿ ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ನೂರ ಮೂವತ್ನಾಲ್ಕು ಕೋಟಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿದೆ. ಇವತ್ತು ಆ ಯೋಜನೆ ಇವತ್ತು ನಡೀತಾ ಇದೆ. ಬಹುತೇಕ ಇಲ್ಲಿ ಒಂದು ಮಾತನ್ನ ನಾನು ಹೇಳಿದ್ರೆ ತಪ್ಪಾಗಕೂಡದು. ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಅನೇಕ ಲಿಂಗಾಯತ ಏನು ನಾಯಕರು ಎನಿಸಿಕೊಂಡಂತವ್ರು, ಮುಖ್ಯಮಂತ್ರಿಗಳಾದಂಥವ್ರು ಇವತ್ತು ಅಣ್ಣ ಬಸವಣ್ಣನವರ ಭಾವಚಿತ್ರವನ್ನ ಯಾವ ಸರ್ಕಾರಿ ಕಚೇರಿಯಲ್ಲಿ ಕೂಡ ಹಾಕುವಂತ ಕೆಲಸ ಮಾಡಲಿಲ್ಲ. ಆದ್ರೆ ಆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಅಣ್ಣ ಬಸವಣ್ಣನವರ ಭಾವಚಿತ್ರವನ್ನ ಹಾಕುವಂತ ಕೆಲಸ ಮಾಡಿದರೆ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಅಣ್ಣ ಬಸವಣ್ಣನವರ ಒಪ್ಕೊಳ್ಳುವಂತ ಕೆಲಸ ಮಾಡ್ತು. ಇವತ್ತು ಅದರ ಜೊತೆಗೆ ಇವತ್ತು ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶರಣರ ಗ್ರಾಮ, ಶರಣರ ನಾಡು, ಶರಣರ ಹಳ್ಳಿ ಅನ್ನುವ ರೀತಿಯಲ್ಲಿ ಅಕ್ಷರಧಾಮದ ಮಾದರಿಯಾಗಿ ಆ ಯೋಜನೆ ಇವತ್ತು ಪ್ರಾರಂಭ ಆಗಿದೆ. ಅದು ಹಿಂದಿನ ನಮ್ಮ ಸರ್ಕಾರದಲ್ಲಿ ಇವತ್ತು ಕೂಡ ಆ ಕೆಲಸ ಕಾರ್ಯ ಮುಂದುವರೆದಿದೆ. ಯಾಕಂದ್ರೆ ಅಣ್ಣ ಬಸವಣ್ಣನವರ ಒಂದು ಧ್ಯೇಯ ಉದ್ದೇಶ ಸಕಲ ಜೀವಾತ್ಮಗಳಿಗೆ ಲೇಸನ್ನ ಬಯಸಿದಂತವ್ರು. ಇವತ್ತು ಗುರುಲಿಂಗ ಜಂಗಮವನ್ನ ಮೆಚ್ಚಿ ನಡೆದಂತ ನಮ್ಮ ಏನು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಇವತ್ತು ಅಣ್ಣ ಬಸವಣ್ಣವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯ ಇಲ್ಲದ ಧರ್ಮ ಅದು ಯಾವುದಯ್ಯ ಅಂತ ಹೇಳಿ. ದಯ ಇಲ್ಲದ ಧರ್ಮ ಅದು ಯಾವುದೂ ಇಲ್ಲ ಅಂತ. ಎಲ್ಲ ಧರ್ಮಗಳಲ್ಲಿ ಕೂಡ ದಯ ಇದೆ. ಆ ದಯೆಯನ್ನ ಕಾಣುವಂತ ಕಣ್ಣುಗಳು ಬೇಕು, ಮನಸ್ಸುಗಳು ಬೇಕಾಗಿದೆ ಇವತ್ತಿನ ನಾಡಿಗೆ, ಇವತ್ತಿನ ಪ್ರಪಂಚಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಇವತ್ತು ಭಾವಚಿತ್ರವನ್ನು ಹಾಕುವಂತದ್ದು ಮಾಡಲಿಲ್ಲ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಪ್ರಥಮ ಬಾರಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕೂಡ ಇವತ್ತು ಎರಡ್ ಸಾವಿರ ಹದಿಮೂರು ಮೇ ಹದಿನಾಲ್ಕನೇ ತಾರೀಕು ಬಸವ ಜಯಂತಿ ದಿವಸನೇ ಅವರು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿದ್ರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಸಂದರ್ಭ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಆದ ಕಾರಣ ಇವತ್ತು ತಾವು ಏನು ಅನುಭವ ಮಂಟಪದ ಒಂದು ತೇಲಚಿತ್ರವನ್ನ ಇವತ್ತು ಏನು ನಮ್ಮ ಸುವರ್ಣಸೌಧದಲ್ಲಿ ತಾವು ಬಿಡುಗಡೆ ಮಾಡಿದ್ರಿ, ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ಇದೇ ರೀತಿ ವಿಧಾನಸೌಧದಲ್ಲಿ ಆಗ್ಬೇಕು, ಇದನ್ನೇ ಇದೇ ರೀತಿ ಪಾರ್ಲಿಮೆಂಟ್ ಅಲ್ಲಿ ಕೂಡ ಅನುಭವ ಮಂಟಪವನ್ನ ಇವತ್ತು ಒಂದು ತೇಲಚಿತ್ರವನ್ನ ಅಲ್ಲಿ ಕೂಡ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಸ ತಮ್ಮ ಮುಖಾಂತರ ನಾನು ಒತ್ತಾಯವನ್ನ ಮಾಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ.
Very good. Pradeep Eshwar.